ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾಡಾನೆ ಪ್ರತ್ಯಕ್ಷವಾಗಿದೆ. ಕಡಬ ತಾಲೂಕಿನ ಉದನೆಯಲ್ಲಿ ಹೈವೇ ದಾಟಿದೆ ಒಂಟಿ ಸಲಗ. ನಿನ್ನೆ ಸಂಜೆ ಕಲ್ಪಪ್ಪಾರು ಕಡೆಯಿಂದ ಪುತ್ತಿಗೆ ಕಡೆಗೆ ಹೈವೇಯನ್ನ ದಾಟಿದೆ ಕಾಡಾನೆ. ವಾಹನ ಸಂಚಾರದ ನಡುವೆ ಹೆದ್ದಾರಿಯನ್ನ ದಾಟಿ ಹೋಗಿದೆ ಕಾಡಾನೆ. ಕಾಡಾನೆ ರಸ್ತೆ ದಾಟ್ತಾ ಇರೋದು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸ್ಥಳೀಯರು ಈ ದೃಶ್ಯವನ್ನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ವಾಹನ ಸಂಚಾರವಿದ್ರೂ ಕೂಡ ತನ್ನ ಪಾಡಿಗೆ ಸರಾಗವಾಗಿ ಹೆದ್ದಾರಿ ದಾಟಿ ಹೋಗಿದೆ ಆನೆ. ಇದೀಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂಟಿ ಸಲಗ ಪ್ರತ್ಯಕ್ಷವಾಗಿರುವುದು ವಾಹನ ಸವಾರರಲ್ಲಿ ಭಯ ಮೂಡಿಸಿದೆ.
ಈರ್ ಬಳಿ ಈರ್ ಗಾಡಿನ ದಾರ ಬೋಡ್ಚಿ ಮಾರ್ರೆ. ಬಕ್ಕಾಳೆ ಬಕ್ಕಾಳೆ.
ಈರೆಗ್.
ಆರ ಗಾಡಿ ಏ ನೀರ್ ಬಳೆ ಮಾರ್ರೆ. ಈ ಪಕ್ಕದಾರ ಪರಾಪ್ತಿ.
ಹಾಂ.
ಆಶೀರ್ವಾದ.